ಗೌರಿ ಕೇವಲ ಒಬ್ಬ ಪತ್ರಕರ್ತೆ ಅಥವಾ ಒಬ್ಬ ವ್ಯಕ್ತಿ ಮಾತ್ರ ಆಗಿರಲಿಲ್ಲ. ಅವರು ಪ್ರಪಂಚದ ಎಲ್ಲ ಪ್ರಜ್ಞಾವಂತರು ನಂಬಿರುವಂಥ ಪ್ರಜಾತಂತ್ರದ ಮೌಲ್ಯಗಳಿಗೆ ಒಂದು ಸಂಕೇತವಾಗಿದ್ದರು. ಸಮಸ್ಯೆಯಲ್ಲಿರುವಂಥವರಿಗೆ ಸಹಾಯ ಹಸ್ತ ಚಾಚೋದಕ್ಕೆ ಎಂದೂ ಹಿಂದೆ ಮುಂದೆ ನೋಡದೇ ಇದ್ದಂತಹ ಮತ್ತು ಸ್ನೇಹಿತರಿಗಾಗಿ ಎಂತಹ ಕಷ್ಟಗಳನ್ನು ಕೂಡ ತಗೊಳ್ಳಿಕ್ಕೆ ತಯಾರಾಗಿರ್ತಿದ್ದಕ್ಕಂಥ ಒಬ್ಬ ಪ್ರೀತಿ ತುಂಬಿದಂತಹ ವ್ಯಕ್ತಿಯಾಗಿ, ಅತ್ಯಂತ ಆಕ್ರಮಣಕಾರಿಯಾದಂತಹ ಬಲಪಂಥೀಯ ಸಂಘಟನೆಗಳ ಪರಿವಾರದ ಕೆಂಗಣ್ಣಿಗೆ ಗುರಿಯಾಗ್ತಿದ್ದೀನಿ ಅನ್ನೋದರ ಸ್ಪಷ್ಟ ಅರಿವಿದ್ದು ಕೂಡ ಗೌರಿ ಒಂದು ದಿನವೂ ತಾನಿಟ್ಟ ಹೆಜ್ಜೆಯನ್ನು ಹಿಂದಿಡಲಿಲ್ಲ. ಬದಲಿಗೆ ತನ್ನ ಒಡನಾಟವನ್ನು ಚಳುವಳಿಗಳ ಜೊತೆಗೆ ಇನ್ನಷ್ಟು ವಿಸ್ತರಿಸ್ತಾ ಹೋದರು ಮತ್ತು ಇನ್ನಷ್ಟು ಆಳಗೊಳಿಸ್ಕೊಳ್ತಾ ಹೋದರು. ಈ ದಿನದ ವೀಕ್ಷಕ ಬಂಧುಗಳಿಗೆ ಸ್ವಾಗತ. Gauri Lankesh ಈ ಹೆಸರು ಕೇಳಿದ ತಕ್ಷಣ ನಮಗೆ ನೆನಪಾಗೋದು ಒಬ್ಬ ಪುಟ್ಟ ಆಕೃತಿಯ ಆದರೆ ಬಹಳ ಧೀಮಂತ ವ್ಯಕ್ತಿತ್ವದ ದಿಟ್ಟ ಪತ್ರಕರ್ತೆ, ಸಾಮಾಜಿಕ ಹೋರಾಟಗಾರ್ತಿ, ತನ್ನನ್ನು ತಾನು ಅವರು ಕರ್ಕೊಳ್ತಿದ್ದ ಹಾಗೆ ಒಬ್ಬ ಆ್ಯಕ್ಟಿವಿಸ್ಟ್ ಜರ್ನಲಿಸ್ಟ್. Gauri Lankesh ಅವರ ಕುರಿತಾಗಿ ಯಾಕೆ ಇವತ್ತು ನಾವು ಮಾತಾಡ್ತಾ ಇದ್ದೀವಿ? ಇದಕ್ಕೆ ಎರಡು ಕಾರಣಗಳಿದ್ದಾವೆ. ಇವತ್ತು ಗೌರಿಯವರು ಹುಟ್ಟಿದ ದಿನ 1962ನೇ ಇಸ್ವಿ ಜನವರಿ 29ರಂದು ಹುಟ್ಟಿದ್ದ ಗೌರಿಯವರು ಬದುಕಿದ್ದಿದ್ರೆ ಇವತ್ತಿಗೆ 63 ವರ್ಷದವರಾಗಿರ್ತಾಯಿದ್ರು. ಆದ್ದರಿಂದ ನಮ್ಮ ಜೊತೆ ಸುದೀರ್ಘ ಕಾಲ ಕರ್ನಾಟಕದ ಸಾಮಾಜಿಕ ಚಳುವಳಿಗಳ ಅತ್ಯಂತ ವಿಶ್ವಾಸಾರ್ಹ ಒಡನಾಡಿಯಾಗಿ ಎಲ್ಲ ಬಗೆಯ ಸಾಮಾಜಿಕ ಚಳುವಳಿಗಳ ಜೊತೆಗೆ ತನ್ನದೇ ಆದಂಥ ಬಾಂಧವ್ಯವನ್ನು ಬೆಸೆದುಕೊಂಡಿದ್ದಂಥ Gauri Lankesh ಅವರ ಬದುಕಿನ ಹಲವು ತಿರುವುಗಳನ್ನು ಅವರು Gauri Lankesh ಒಬ್ಬ ಸಾಮಾಜಿಕ ಚಳುವಳಿಗಾರ್ತಿ ಮತ್ತು ಅತ್ಯಂತ ದಿಟ್ಟ ಪತ್ರಕರ್ತೆಯಾಗಿ ರೂಪುಗೊಂಡಂತಹ ವಿವಿಧ ಘಟ್ಟಗಳನ್ನು ಹತ್ತಿರದಿಂದ ನೋಡೋದು ಒಂದು ಬಹಳ ಆಸಕ್ತಿದಾಯಕವಾದಂಥ ಪ್ರಯಾಣ ಆಗಿರಬಹುದು ಅನ್ನೋದು ಮೊದಲನೇ ಕಾರಣ. ಆದರೆ ಎರಡನೇದಾಗಿ, ಭಾರತದೊಳಗಡೆ ಮಾಧ್ಯಮ ಸ್ವಾತಂತ್ರ್ಯ ದಿನೇ ದಿನೇ ಬಹಳ ಹೀನಾಯವಾದಂಥ ಸ್ಥಿತಿ ತಲುಪ್ತಾ ಇದೆ ಅನ್ನೋದನ್ನು ಅನೇಕ ವರದಿಗಳು ಹೇಳ್ತಾ ಇದ್ದಾವೆ. ರಿಪೋರ್ಟರ್ಸ್ ವಿತೌಟ್ ಬಾರ್ಡರ್ಸ್ ವರದಿ ಹೇಳೋ ಹಾಗೆ 2023-24ರ ಅವಧಿಯಲ್ಲಿ ಭಾರತದಲ್ಲಿ ಮಾಧ್ಯಮ ಸ್ವಾತಂತ್ರ್ಯದ ಸೂಚ್ಯಂಕ ಇದುವರೆಗಿನ ವರ್ಷಗಳಲ್ಲಿ ಅತ್ಯಂತ ಹೀನಾಯವಾದಂಥ ಹಂತವನ್ನು ಮುಟ್ಟಿತ್ತು.
180 ದೇಶಗಳ ಪಟ್ಟಿಯಲ್ಲಿ ಭಾರತ 161ನೇ ಸ್ಥಾನಕ್ಕೆ ಕುಸಿದಿತ್ತು. ಅಷ್ಟು ಮಾತ್ರ ಅಲ್ಲದೆ ಸಂಸ್ಥೆ Reuters Institute for Study of Journalism ಸಂಸ್ಥೆಯ ನಿರ್ದೇಶಕರಾದಂಥ ರಾಸ್ಮಸ್ ನಿಲ್ಸನ್ ಅವರು 2017ರಲ್ಲೇ ನಮ್ಮ ಪತ್ರಕರ್ತರಿಗಾಗಿ ನಡೆಸಿದಂಥ ಒಂದು ಅಧ್ಯಯನ ವರದಿಯಲ್ಲಿ ಹೇಳೋ ಹಾಗೆ, ಭಾರತದ ಮಾಧ್ಯಮ ರಂಗ ಮೇಲ್ನೋಟಕ್ಕೆ ಅತ್ಯಂತ ಉತ್ಸಾಹದಾಯಕವಾದಂಥ ಅತ್ಯಂತ ಹುಮ್ಮಸ್ಸಿನ ಮಾಧ್ಯಮ ರಂಗದ ರೀತಿಯಲ್ಲಿ ಕಂಡರೂ ಕೂಡ ಆಂತರ್ಯದಲ್ಲಿ ಅದರ ಒಳಗನ್ನು ಬಗೆದು ನಾವು ನೋಡಿದಾಗ ಕೆಲವು ಗಂಭೀರವಾದಂಥ ವಿಷಯಗಳ ಕುರಿತು ಅತ್ಯಂತ ಗಾಢವಾದಂಥ ಮೌನ ಕವಿದಿರೋದನ್ನು ನೋಡಬಹುದು ಅಂತ ಹೇಳ್ತಾರೆ. ಯಾಕೆ ಈ ಬಗೆಯ ಮೌನ ಇದೆ ಅನ್ನೋದಕ್ಕೆ ಇನ್ನೂ ಕೆಲವು ಅಂಕಿಅಂಶಗಳು ನಮಗೆ ಕಾರಣಗಳನ್ನ ಒದಗಿಸ್ತವೆ. 2022ನೇ ಇಸವಿಯ ಒಳಗಡೆ ಪತ್ರಕರ್ತನ ಮೇಲಿನ ದಾಳಿ ವಿರೋಧಿ ಸಮಿತಿ ಕೊಡುವಂಥ ಅಂಕಿಅಂಶದ ಪ್ರಕಾರ ಸುಮಾರು 45 ಮಂದಿ ಪತ್ರಕರ್ತರು ಕೆಲಸದ ಸಂದರ್ಭದಲ್ಲಿ ತಮ್ಮ ಮೇಲಿನ ವಿವಿಧ ಬಗೆಯ ಆರೋಪಗಳ ಕಾರಣಕ್ಕಾಗಿ ದಾಳಿಗಳಿಗೆ ಅಥವಾ ಹಲ್ಲೆಗಳಿಗೆ ಒಳಗಾಗಿದ್ದಾರೆ ಅನ್ನೋದನ್ನು ನೋಡಬಹುದು. ಅದೇ ಸಂದರ್ಭದಲ್ಲಿ 2020ನೇ ಇಸ್ವಿಯಲ್ಲಿ BBC ಪ್ರಕಟ ಮಾಡಿರುವಂಥ ವರದಿಯ ಪ್ರಕಾರ ಸರ್ಕಾರದ ವಿರುದ್ಧ ಸುದ್ದಿಗಳನ್ನು ಪ್ರಕಟಿಸಿದ ಕಾರಣಕ್ಕಾಗಿ ಸುಮಾರು 200 ಮಂದಿ ಪತ್ರಕರ್ತರು ವಿವಿಧ ಬಗೆಯ ಪ್ರಕರಣಗಳ ಅಡಿಯಲ್ಲಿ ಆರೋಪಕ್ಕೊಳಗಾಗಿದ್ದಾರೆ ಅಥವಾ ಬಂಧನಕ್ಕೊಳಗಾಗಿದ್ದಾರೆ. ಅದೇ ಥರದಲ್ಲಿ 2024ರಲ್ಲಿ ಕೆಲಸದ ಸಂದರ್ಭದಲ್ಲಿ ತಮ್ಮ ವೃತ್ತಿಧರ್ಮವನ್ನು ಪಾಲಿಸಿದ್ದಕ್ಕಾಗಿ, ದಿಟ್ಟತನದ ವರದಿಗಾರಿಕೆಯನ್ನು ಮಾಡಿದ್ದಕ್ಕಾಗಿ ಸುಮಾರು 3 ಮಂದಿ ಪತ್ರಕರ್ತರು ಭಾರತದಲ್ಲಿ ಮತ್ತು ಇಡೀ ಪ್ರಪಂಚದಾದ್ಯಂತ 122 ಮಂದಿ ಪತ್ರಕರ್ತರು ಪ್ರಾಣ ಕಳ್ಕೊಂಡಿದ್ದಾರೆ. ಛತ್ತೀಸ್ಗಢದ ಮುಖೇಶ್ ಚಂದರ್ಕರ್ ಎಂಬಂಥ ಯುವ ಹವ್ಯಾಸಿ ಪತ್ರಕರ್ತನ ಸುದ್ದಿ ಸಾಕಷ್ಟು ಎಲ್ಲರ ಗಮನ ಸೆಳೆದಿದೆ. ಛತ್ತೀಸ್ಗಢದ ಒಂದು ಬೃಹತ್ ಅವ್ಯವಹಾರವನ್ನು ಬಯಲಿಗೆಳೆದಿದ್ದಕ್ಕಾಗಿ, ರಸ್ತೆ ಕಾಮಗಾರಿಯಲ್ಲಿ ನಡೀತಿದ್ದಂಥ ಭಾರಿ ದೊಡ್ಡ ಪ್ರಮಾಣದ ಭ್ರಷ್ಟಾಚಾರದ ಕುರಿತಾಗಿ ವರದಿ ಪ್ರಕಟ ಮಾಡಿದ್ದಕ್ಕಾಗಿ ಈ ಯುವ ಪತ್ರಕರ್ತ ಮಾರನೇ ದಿನ ನೀರಿನ ಟ್ಯಾಂಕಿಯೊಂದರಲ್ಲಿ ಶವವಾಗಿ ದೊರೆತಿದ್ದ. ಇಂಥ ಸನ್ನಿವೇಶದಲ್ಲಿ ನಮ್ಮ ದೇಶದಲ್ಲಿ ಪತ್ರಿಕಾ ರಂಗದ ಸ್ವಾತಂತ್ರ್ಯದ ಬಗ್ಗೆ, ಪತ್ರಕರ್ತರ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಮತ್ತು ಈ ಎಲ್ಲದರ ಮಧ್ಯೆ ಮಾಧ್ಯಮ ರಂಗ ತನ್ನ ವೃತ್ತಿಧರ್ಮವನ್ನು ಎಷ್ಟರ ಮಟ್ಟಕ್ಕೆ ಪಾಲಿಸ್ತಾ ಇದೆ ಅನ್ನೋದು ಒಂದು ದೊಡ್ಡ ಪ್ರಶ್ನಾರ್ಥಕ ಚಿಹ್ನೆ ಆಗಿರೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಆತಂಕಕ್ಕೊಳಗಾಗಿರುವಂಥ ಸಂದರ್ಭದೊಳಗಡೆ Gauri Lankesh ಅವರು ಕೊನೆಯ ತನಕ ತಾನು ನಂಬಿದ ತತ್ವಗಳಿಗಾಗಿ, ಪತ್ರಕರ್ತೆಯಾಗಿ ತನ್ನ ವೃತ್ತಿಧರ್ಮದ ಪರಿಪಾಲನೆಗಾಗಿ ತಾವು ನಡೆಸಿದಂಥ ಒಂದು ಸುದೀರ್ಘವಾದ ದಿಟ್ಟ ಸಂಘರ್ಷವನ್ನು ನೆನಪಿಸ್ಕೊಳ್ಳೋದು ಅತ್ಯಂತ ಸೂಕ್ತವಾದದ್ದಾಗಿರುತ್ತೆ. ಈ ಕಾರಣಗಳಿಂದಾಗಿ ಇವತ್ತು Gauri Lankesh ಅವ್ರನ್ನ ಈ ಮಾತುಕತೆಯಲ್ಲಿ ನಾವು ಅವ್ರನ್ನ ಮತ್ತೊಮ್ಮೆ ಪರಿಚಯಿಸ್ಕೊಳ್ತಾ ಇದ್ದೀವಿ.
Gauri Lankesh ಅವರು 2017ನೇ ಇಸ್ವಿ ಸೆಪ್ಟೆಂಬರ್ 5ನೇ ತಾರೀಕು ಹತ್ಯೆಯಾದಾಗ ಇಡೀ ಪ್ರಪಂಚದಾದ್ಯಂತ ಒಂದು ದೊಡ್ಡ ಶಾಕ್ ವೇವ್ ಸಂಚಾರ ಆಯಿತು. ಬಹಳ ದೊಡ್ಡ ಆಘಾತ ಪ್ರಪಂಚದಾದ್ಯಂತ ಇರುವಂಥ ಪ್ರಜ್ಞಾವಂತರಿಗೆ ಉಂಟಾಯಿತು. ಯಾಕಂದರೆ ಗೌರಿ ಕೇವಲ ಒಬ್ಬ ಪತ್ರಕರ್ತೆ ಅಥವಾ ಒಬ್ಬ ವ್ಯಕ್ತಿ ಮಾತ್ರ ಆಗಿರಲಿಲ್ಲ, ಅವರು ಪ್ರಪಂಚದ ಎಲ್ಲ ಪ್ರಜ್ಞಾವಂತರು ನಂಬಿರುವಂಥ ಪ್ರಜಾತಂತ್ರದ ಮೌಲ್ಯಗಳಿಗೆ ಒಂದು ಸಂಕೇತವಾಗಿದ್ದರು. ಒಬ್ಬರು ಪತ್ರಕರ್ತರು ತಮ್ಮ ಧ್ಯೇಯಗಳಿಗೆ ಮತ್ತು ತತ್ವಗಳಿಗೆ ಬದ್ಧರಾಗಿದ್ದರೆ ಅವರು ಸಮಾಜಕ್ಕೆ ಎಂತೆಂತಹ ಕೊಡುಗೆಗಳನ್ನ ಕೊಡಬಲ್ಲರು ಅನ್ನೋದಕ್ಕೆ ಒಂದು ನಿಜವಾದಂಥ ಒಂದು ಉದಾಹರಣೆಯಾಗಿದ್ದರು. ಆ ಕಾರಣದಿಂದನೇ ಅದಾಗಿ ಒಂದೇ ಒಂದು ವಾರದಲ್ಲಿ ಸೆಪ್ಟೆಂಬರ್ 12ನೇ ತಾರೀಕು ನಡೆದಂತಹ ಪ್ರತಿಭಟನಾ ರ್ಯಾಲಿಗೆ ಇಡೀ ಕರ್ನಾಟಕದ ಉದ್ದಗಲದಿಂದ ಎಲ್ಲ ಬಗೆಯ ಜನಸಮೂಹ ಪ್ರವಾಹೋಪಾದಿಯಲ್ಲಿ ಹರಿದು ಬಂದಿತ್ತು. ಅದರಲ್ಲಿ ಕಾರ್ಮಿಕರು, ಮಹಿಳೆಯರು, ದಲಿತರು, ಲಿಂಗತ್ವ ಅಲ್ಪಸಂಖ್ಯಾತರು, ಎಲ್ಲ ಶೋಷಿತ ಸಮುದಾಯಗಳಿಗೆ ಸೇರಿದಂಥವರು, ಆದಿವಾಸಿಗಳು, ಅನೇಕ ಬಗೆಯ ಸಾಮಾಜಿಕ ಚಳುವಳಿಗಳ ಒಡನಾಡಿಗಳು, ರೈತ ಸಂಘಟನೆಗಳು, ದಲಿತ ಸಂಘಟನೆಗಳು, ವಿದ್ಯಾರ್ಥಿ ಯುವಜನರ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ಮತ್ತಿತ್ಯಾದಿ ಯಾರನ್ನ ಹೆಸರಿಸಬಹುದೋ ಅವರೆಲ್ಲರೂ ಕೂಡ ಅವತ್ತಿನ ಪ್ರತಿಭಟನೆಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಪಾಲ್ಗೊಂಡಿದ್ದರು. ಅತ್ಯಂತ ಆಕ್ರೋಶದಿಂದ, ಅತ್ಯಂತ ನೋವಿನಿಂದ, ವಿಷಾದದಿಂದ ಅಲ್ಲಿ ನೆರೆದಿದ್ದಂಥ ಸಾವಿರಾರು ಮಂದಿ ಗೌರಿಯನ್ನು ನೆನಪಿಸ್ಕೊಳ್ತಾ ಇದ್ರು. ಅವತ್ತು ಗೌರಿಯವರನ್ನು ನೆನಪಿಸಿಕೊಂಡು ಹತ್ತಾರು ಬಗೆಯ ಮಾತುಗಳು ಕೇಳಿಬಂದ್ವು, ನೂರಾರು ಕವಿತೆಗಳು ಹರಿದು ಬಂದ್ವು, ಕಣ್ಣೀರು ಹರಿದಿದ್ದಕ್ಕೆ ಲೆಕ್ಕನೇ ಇಲ್ಲ. ಈ ಎಲ್ಲ ಮಾತುಗಳಲ್ಲಿ ಪ್ರತಿಬಿಂಬಿತ ಆಗ್ತಾ ಇದ್ದಂಥ ಗೌರಿಯವರ ಎರಡು ಬಗೆಯ ಆಯಾಮಗಳು ನಮಗೆ ವಿಶೇಷವಾಗಿ ಕಂಡು ಬರ್ತವೆ. ಎಲ್ಲ ಬರಹಗಳು, ಎಲ್ಲ ಭಾಷಣಗಳು ಗೌರಿಯವ್ರನ್ನ ಬಿಂಬಿಸ್ತಾ ಇದ್ದಿದ್ದು ಒಂದು, ಒಬ್ಬ ದಿಟ್ಟ ಪತ್ರಕರ್ತೆ, ಸಾಮಾಜಿಕ ಹೋರಾಟಗಾರ್ತಿ ಮತ್ತು ದಮನಿತರ ದನಿ, ಸತ್ಯಕ್ಕಾಗಿ ಎಂದಿಗೂ ರಾಜಿ ಮಾಡಿಕೊಳ್ಳದೇನೆ ತಾನು ನಂಬಿದ ತತ್ವಗಳಿಗಾಗಿ ಎಂಥ ತ್ಯಾಗಕ್ಕೂ ಕೂಡ ಸಿದ್ಧರಾಗಿದ್ದಂತಹ ಧೀಮಂತ ಸಾಮಾಜಿಕ ಹೋರಾಟಗಾರ್ತಿ ಪತ್ರಕರ್ತೆ ಅಂಥೇಳಿ. ಆದರೆ ಮತ್ತೊಂದು ಕಡೆ ಅವ್ರನ್ನ ಬಹಳ ಹತ್ತಿರದಿಂದ ಬಲ್ಲಂಥ ಅವರ ಕುಟುಂಬ, ಅವರ ಅತ್ಯಂತ ಆಪ್ತ ಸ್ನೇಹಿತರ ಬಳಗ ಅವರನ್ನು ನೆನಪಿಸ್ಕೊಳ್ತಾ ಇದ್ದಿದ್ದು ಅತ್ಯಂತ ವಾತ್ಸಲ್ಯಮಯಿಯಾದಂಥ, ಅತ್ಯಂತ ಕರುಣಾಮಯಿಯಾದಂಥ, ಸಮಸ್ಯೆಯಲ್ಲಿರುವಂಥವರಿಗೆ ಸಹಾಯ ಹಸ್ತ ಚಾಚೋದಕ್ಕೆ ಎಂದೂ ಹಿಂದೆ ಮುಂದೆ ನೋಡದೇ ಇದ್ದಂತಹ ಮತ್ತು ಸ್ನೇಹಿತರಿಗಾಗಿ ಎಂತಹ ಕಷ್ಟಗಳನ್ನು ಕೂಡ ತಗೊಳ್ಳಿಕ್ಕೆ ತಯಾರಾಗಿರ್ತಿದ್ದಕ್ಕಂಥ ಒಬ್ಬ ಪ್ರೀತಿ ತುಂಬಿದಂತಹ ವ್ಯಕ್ತಿಯಾಗಿ. ಈ ಎರಡೂ ಆಯಾಮಗಳಿಂದ ಗೌರಿಯವ್ರನ್ನ ನಾವು ನೋಡುವಾಗ ಈ ರೀತಿಯ ಒಬ್ಬ ವ್ಯಕ್ತಿಯಾಗಿ ಅವರು ರೂಪುಗೊಳ್ಳೋವರೆಗಿನ ಅವರ ಪ್ರಯಾಣ ಸುಲಭದ್ದೇನೂ ಆಗಿರಲಿಲ್ಲ.
ಅದಕ್ಕೆ ಅನೇಕ ತಿರುವುಗಳಿದ್ವು, ಅದರಲ್ಲಿ ಅನೇಕ ಏರುಪೇರುಗಳಿದ್ವು. ಆದರೆ ಅವೆಲ್ಲವನ್ನೂ ದಾಟಿ ತಾನು ಯಾವ ಗುರಿ ಕಡೆಗೆ ಹೋಗಬೇಕು ಅನ್ನುವಂಥ ಸ್ಪಷ್ಟತೆ ಗೌರಿಯವರ ಒಳಗಡೆ ಇತ್ತು ಅನ್ನೋದು ನಮಗೆ ಇವತ್ತು ಈ ಜಾಗದಿಂದ ನಿಂತು ತಿರುಗಿ ನೋಡಿದಾಗ ಕಾಣಿಸುತ್ತೆ. 2002ನೇ ಇಸ್ವಿ ಗೌರಿಯವರ ಬದುಕಿನಲ್ಲಿ ಅಂಥ ಒಂದು ಬಹಳ ಮುಖ್ಯವಾದಂಥ ತಿರುವಾಗಿತ್ತು. ಅಲ್ಲಿಯವರೆಗೆ ಇಂಗ್ಲೀಷ್ ಪತ್ರಿಕೋದ್ಯಮದ ಭಾಗವಾಗಿದ್ದಂತಹ, ಹುಟ್ಟಿದಾಗಿಂದ ಇಂಗ್ಲೀಷ್ ಭಾಷೆಯನ್ನೇ ಕಲಿತು ಇಂಗ್ಲೀಷ್ ಭಾಷೆಯಲ್ಲೇ ಓದಿ ಬರೆದು ಗೌರಿಯವರೇ ತಾನು ಲಂಕೇಶ್ ಪತ್ರಿಕೆಯ ಸಂಪಾದಕತ್ವ ವಹಿಸಿಕೊಂಡ ನಂತರ ಒಂದು ಸಂಪಾದಕೀಯದ ಸಂಗ್ರಹವನ್ನು ಹೊರತಂದಾಗ ಅದಕ್ಕೆ ಬರೆದಂಥ ಅರಿಕೆಯಲ್ಲಿ ಹೇಳ್ಕೊಂಡಿರೋ ಹಾಗೆ ಇಂಗ್ಲೀಷ್ನಲ್ಲೇ ಚಿಂತಿಸ್ತಾ, ಇಂಗ್ಲೀಷ್ನಲ್ಲೇ ಬರೀತಾ, ಹರಕು ಮುರುಕು ಕನ್ನಡ ಬೆರೆತಾ ಇಂಗ್ಲೀಷನ್ನು ಮಾತ್ರ ಮಾತಾಡಬಲ್ಲವಂಥವರಾಗಿದ್ದ ಗೌರಿ ದಿಢೀರನೆ ಲಂಕೇಶ್ ಪತ್ರಿಕೆಯ ಜವಾಬ್ದಾರಿ ವಹಿಸಿಕೊಳ್ಬೇಕಾಯ್ತು. ಆ ಲಂಕೇಶ್ ಪತ್ರಿಕೆಯಾದರೂ ಎಂಥದ್ದು, ಅವರ ತಂದೆ P Lankesh ಅವರು ಕರ್ನಾಟಕದ ಒಬ್ಬ ದಂತಕಥೆ, ಒಂದು ತಲೆಮಾರನ್ನು ರೂಪಿಸಿದ ಚಿಂತಕ, ಬರಹಗಾರ, ಪತ್ರಕರ್ತ ಅನ್ನುವಂಥ ಬಹಳ ಹೆಚ್ಚುಗಾರಿಕೆಯನ್ನು ಹೊಂದಿದ್ದಂಥ ಒಬ್ಬ ದೊಡ್ಡ ವ್ಯಕ್ತಿ. ಅವರ ಪತ್ರಿಕೆ ತನ್ನದೇ ಆದಂಥ ಒಂದು ಪರಂಪರೆಯನ್ನು ಹೊಂದಿತ್ತು, ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿತ್ತು. ತನ್ನ ಒಂದು ಪತ್ರಿಕಾ ಬಳಗವೇ ಅತ್ಯಂತ ವಿಶಾಲವಾದ, ಅತ್ಯಂತ ಪ್ರತಿಭಾವಂತರಾದಂಥ ಬರಹಗಾರರಿಂದ ತುಂಬಿದ್ದಂತಹ ಪತ್ರಿಕಾ ಬಳಗ ಅದಾಗಿತ್ತು. ಅಂತಹ ಪರಂಪರೆಯನ್ನು ಮುಂದುವರಿಸುವಂಥ ದೊಡ್ಡ ಜವಾಬ್ದಾರಿ ಆಗಷ್ಟೇ ಇಂಗ್ಲೀಷ್ ಪತ್ರಿಕೋದ್ಯಮದಿಂದ ಕನ್ನಡ ಪತ್ರಿಕೋದ್ಯಮದೊಳಕ್ಕೆ ಈ ಜವಾಬ್ದಾರಿಯ ಮೂಲಕವೇ ಕಾಲಿಡ್ತಿದ್ದಂತಹ ಗೌರಿಯ ಎಳೆ ಹೆಗಲುಗಳ ಮೇಲೆ ಬಂದಾಗ ಅದನ್ನು ಅವರು ನಿಭಾಯಿಸ್ತೀನಿ ಅನ್ನುವಂಥ ನಿರ್ಧಾರ ತಗೊಂಡಿದ್ದು ಅವರ ಬದುಕಿನ ಸಣ್ಣ ನಿರ್ಧಾರ ಆಗಿರಲಿಲ್ಲ. ಆ ನಿರ್ಧಾರವನ್ನು ಗೌರಿ ತಗೊಳ್ಳುವಂಥ ಸಂದರ್ಭದಲ್ಲಿ ಅವರ ತಮ್ಮ ಇಂದ್ರಜಿತ್ ಲಂಕೇಶ್ ಪತ್ರಿಕೆಯ ಮಾಲೀಕತ್ವ ವಹಿಸಿಕೊಂಡು ಗೌರಿ ಅದರ ಸಂಪಾದಕತ್ವ ವಹಿಸಿಕೊಳ್ಳುವಂಥ ಸಂದರ್ಭದಲ್ಲಿ ಈ ನಿರ್ಧಾರದ ಬಗ್ಗೆ ಎಲ್ಲ ಕಡೆಯಿಂದ ಬಹಳ ಏನು ಪ್ರಶಂಸೆಯೂ ಕೂಡ ಕೇಳಿ ಬಂದಿರಲಿಲ್ಲ. ವಂಶಪಾರಂಪರ್ಯ ಆಡಳಿತದ ಟೀಕಾಕಾರರಾಗಿದ್ದಂತಹ P Lankesh ಅವರ ನಂತರ ಪತ್ರಿಕೆಯ ವಾರಸುದಾರಿಕೆಯನ್ನು ಅವರ ಮಕ್ಕಳು ತಗೊಳ್ಳುವಂಥ ನಿರ್ಧಾರವನ್ನು ಯಾವ ರೀತಿಯಲ್ಲಿ ಸ್ವೀಕರಿಸಬೇಕು ಅನ್ನೋದು ಕರ್ನಾಟಕದ ಪ್ರಜ್ಞಾವಂತ ವಲಯಕ್ಕೂ ಬಹಳ ಗೊಂದಲದ ವಿಷಯವಾಗಿ ಕಾಡಿದ್ದಿರಬೇಕು. ಯಾಕಂದರೆ ಒಂದು ಕಡೆ ಅಂತಹ ವಿಶಿಷ್ಟವಾದಂಥ ಪರಂಪರೆಯುಳ್ಳ ಪತ್ರಿಕೆ ಮುಚ್ಚೋಗ್ದೇ ಅದನ್ನು ಮಕ್ಕಳಾದರೂ ಸರಿ ಮುಂದುವರಿಸಲಿ ಅನ್ನುವಂಥ ಪ್ರೀತಿಯ ಮಾತುಗಳಿದ್ದರೆ, ಮತ್ತೊಂದು ಕಡೆ ಇದನ್ನು ಹೇಗೆ ನಾವು ಸ್ವೀಕರಿಸೋದಕ್ಕೆ ಸಾಧ್ಯ ಎನ್ನುವಂಥ ಅನುಮಾನಗಳೂ ಇದ್ದಂಥ ದ್ವಂದ್ವದ ವಾತಾವರಣ. ಆ ವಾತಾವರಣದಲ್ಲಿ ಗೌರಿ ಈ ಪತ್ರಿಕೆಯ ಸಂಪಾದಕತ್ವವನ್ನು ವಹಿಸಿಕೊಂಡ್ರು. ಆದರೆ ಅದಾದ ನಂತರದಲ್ಲಿ ತಂದೆಯವರ ಹೆಸರು ಮತ್ತು ಆ ಛಾತಿಯ ಕಾರಣಕ್ಕಾಗಿ ಮಾತ್ರ ಅಲ್ಲದೇನೆ ಗೌರಿ ತನ್ನದೇ ಆದಂಥ ಒಂದು ಹಾದಿಯನ್ನು ಪತ್ರಿಕೆಯ ಸಂಪಾದಕಿಯಾಗಿ, ಆ ನಂತರದಲ್ಲಿ 2005ನೇ ಇಸವಿಯಲ್ಲಿ ತನ್ನದೇ ಸ್ವಂತ ಪತ್ರಿಕೆಯನ್ನು ಅವರು ಆರಂಭ ಮಾಡಿದಾಗ ಅದರ ಸಂಪಾದಕಿ ಮತ್ತು ಅದರ ನಾಯಕಿಯಾಗಿ ಕೂಡ ತನ್ನದೇ ಒಂದು ಮಾರ್ಗವನ್ನು ಅವರು ಕೆತ್ತಿದ್ರು, ರೂಪಿಸಿದ್ರು. ಅದರಲ್ಲಿ ಅವರ ಹೆಚ್ಚುಗಾರಿಕೆ ಇದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಅಂದರೆ ಎಲ್ಲಿಂದಲೋ ಇಳಿದು ಬಂದು ಹೆಲಿಕಾಪ್ಟರ್ ಮೂಲಕ ಡ್ರಾಪ್ ಮಾಡಲಾದಂಥ ಸಂಪಾದಕಿಯಾಗಿ ಅಲ್ಲ, ಬದಲಿಗೆ ತನ್ನದೇ ಆದಂಥ ಸ್ವತಂತ್ರವಾದಂಥ ಪರಿಶ್ರಮ ಮತ್ತು ಪತ್ರಕರ್ತೆಯಾಗಿ ತಾನು ನಂಬಿದ್ದಂತಹ ಧ್ಯೇಯಗಳ ಕಾರಣಕ್ಕಾಗಿ ಗೌರಿ ಸ್ವತಂತ್ರವಾದ ತನ್ನದೇ ಆದ ಒಂದು ಅಸ್ತಿತ್ವವನ್ನು ತನಗಾಗಿ ನಿರ್ಮಿಸಿಕೊಂಡ್ರು. ತನ್ನದೇ ಒಂದು ಪತ್ರಿಕೆಯ ಮಾರ್ಗವನ್ನು ಕೂಡ ಶೋಧಿಸ್ಕೊಂಡ್ರು. ಇದೇ ಸಂದರ್ಭದೊಳಗಡೆ ಪತ್ರಕರ್ತೆಯಾಗಿ ಬೇರು ಬಿಡ್ತಾನೆ ಅದರ ಜೊತೆಗೆ ಕರ್ನಾಟಕದ ಸಾಮಾಜಿಕ ಚಳುವಳಿಗಳ ಜಗತ್ತಿನೊಳಗೂ ಕೂಡ ಗೌರಿ ಬಹಳ ಗಟ್ಟಿಯಾದಂಥ ಹೆಜ್ಜೆಗಳನ್ನ ಊರಿದ್ರು. ಅವರ ಈ ಬಗೆಯ ಸಾಮಾಜಿಕ ಚಳುವಳಿಯ ರಂಗದಲ್ಲಿ ಅವರ ಈ ಬಗೆಯ ಪ್ರವೇಶದ ಮೊದಲ ಗುರುತು ಮೂಡಿದ್ದು ಬಾಬಾ ಬುಡನ್ಗಿರಿ ಸೌಹಾರ್ದ ವೇದಿಕೆಯ ಮೂಲಕ. ಕರ್ನಾಟಕದ ಸೌಹಾರ್ದ ಪರಂಪರೆಗೆ ದೊಡ್ಡ ಅಪಾಯ ಎದುರಾಗಿದ್ದಂತಹ 2002ರ ಸಂದರ್ಭದಲ್ಲಿ 2003ರಲ್ಲಿ ಬಾಬಾ ಬುಡನ್ಗಿರಿ ಸೌಹಾರ್ದ ವೇದಿಕೆ ಆಯೋಜನೆ ಮಾಡಿದ್ದಂತಹ ಕಾರ್ಯಕ್ರಮಗಳ ಮೂಲಕ ಗೌರಿ ಹೋರಾಟದ ರಂಗಕ್ಕೆ ನೇರವಾಗಿ ಪ್ರವೇಶ ಮಾಡಿದ್ರು. 2002 ಗುಜರಾತ್ ಗಲಭೆಯ ಸಂದರ್ಭ ಇಡೀ ದೇಶ ಬೆಚ್ಚಿಬಿದ್ದು ಇಂತಹ ಒಂದು ಕೋಮು ಹತ್ಯಾಕಾಂಡ ನಡಿಬಹುದ, ಅಲ್ಪಸಂಖ್ಯಾತರ ಮಾರಣ ಹೋಮ ಸ್ವತಂತ್ರ ಭಾರತದೊಳಗಡೆ ನಡೀಲಿಕ್ಕೆ ಸಾಧ್ಯನಾ ಅನ್ನುವಂಥ ಆಘಾತದಲ್ಲಿದ್ದಂಥ ಸಂದರ್ಭದಲ್ಲೇ ಅನೇಕ ಮಂದಿ ಬಲಪಂಥೀಯ ಚಿಂತನೆಯ ನಾಯಕರ ಬಾಯಿಂದ ಕರ್ನಾಟಕ ಮತ್ತೊಂದು ಗುಜರಾತ್ ಆಗತ್ತೆ, ಬಾಬಾ ಬುಡನ್ಗಿರಿ ದಕ್ಷಿಣದ ಅಯೋಧ್ಯೆ ಆಗತ್ತೆ ಅನ್ನುವಂಥ ಮಾತುಗಳು ಕೇಳಿ ಬರಲಾರಂಭಿಸಿದ್ವು. ಇಂತಹ ಆತಂಕ ಹುಟ್ಟಿದ್ದ ಸಂದರ್ಭದಲ್ಲೇ ಅನೇಕ ಮಂದಿ ಕರ್ನಾಟಕದ ಪ್ರಜ್ಞಾವಂತರು ಸೇರಿ ಕರ್ನಾಟಕದ ಪರಂಪರೆ, ಕೋಮು ಸಾಮರಸ್ಯದ ಪರಂಪರೆ, ರಾಷ್ಟ್ರಕವಿ ಕುವೆಂಪು ಅವರು ಹೇಳೋ ಹಾಗೆ ಇದು ಸರ್ವಜನಾಂಗದ ಶಾಂತಿಯ ತೋಟ ಮತ್ತು ಅದನ್ನು ಹಾಗೇ ಉಳಿಸ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಎಂದು ಭಾವಿಸಿ ಸೌಹಾರ್ದ ವೇದಿಕೆಗಳನ್ನು, ಸೌಹಾರ್ದ ವೇದಿಕೆಯ ಚಟುವಟಿಕೆಗಳನ್ನು ಆರಂಭ ಮಾಡಿದರು. ಆ ಸಂದರ್ಭದಲ್ಲಿ ಬಾಬಾ ಬುಡನ್ಗಿರಿಯನ್ನು ಇಡೀ ಕರ್ನಾಟಕದ ಜವಾಬ್ದಾರಿಯಾದಂತಿತ್ತು. ಅದೇ ಒಂದು ಪ್ರಯತ್ನಕ್ಕೆ ಗೌರಿ ಕೂಡ ಕಾಲಿಟ್ಟರು ಮತ್ತು ಅವರು ಮಾತ್ರ ಅಲ್ಲದೇ ತನ್ನ ಜೊತೆಗೆ ಅನೇಕ ಮಂದಿ ಕರ್ನಾಟಕದ ಹಿರಿಯ ಚಿಂತಕರು, ಬರಹಗಾರರು, ಕಲಾವಿದರ ಒಂದು ದೊಡ್ಡ ದಂಡನ್ನೇ ಅವರು ಇದರೊಳಕ್ಕೆ ಕರ್ಕೊಂಡು ಬಂದರು. ಅವ್ರ ಜೊತೆಗೆ ಈ ಚಳುವಳಿಯಲ್ಲಿ 2003ರಲ್ಲಿ ಪ್ರವೇಶ ಮಾಡಿದವರಲ್ಲಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂಥ ಕರ್ನಾಟಕದ ಅತ್ಯಂತ ಹಿರಿಯ ನಾಟಕಕಾರ ಮತ್ತು ಬಹಳ ಮೆಚ್ಚುಗೆಯ ಲೇಖಕರಾದ ಗಿರೀಶ್ ಕಾರ್ನಾಡ್ ಅವರು, ಹಿರಿಯ ಕಲಾವಿದರಾಗಿದ್ದ GK Govinda Rao ಅವರು, ಇನ್ನೂ ಅನೇಕರು ಈ ಚಳುವಳಿಯ ಜೊತೆಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡ್ರು. ಅವರೆಲ್ಲರ ಪ್ರಯತ್ನ, ಕರ್ನಾಟಕದ ಸಾವಿರಾರು ಜನ ಸೌಹಾರ್ದ ಪ್ರೇಮಿಗಳ ಪ್ರಯತ್ನ, ಎಲ್ಲ ಬಗೆಯ ಸಾಮಾಜಿಕ ಚಳುವಳಿಗಳ ಒಗ್ಗಟ್ಟಿನ ಪ್ರಯತ್ನದ ಮೂಲಕ ಬಾಬಾ ಬುಡನ್ಗಿರಿ ಇವತ್ತಿಗೂ ಕೂಡ ಒಂದು ಕೋಮು ಸಾಮರಸ್ಯದ ತಾಣವಾಗಿ ಜೀವಂತವಾಗಿ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಗುಜರಾತನ್ನಾಗಿ ಪರಿವರ್ತಿಸುವ ಸವಾಲನ್ನು ಸ್ವೀಕರಿಸಿದ ಕರ್ನಾಟಕದ ಜನತೆ ಕರ್ನಾಟಕವನ್ನು ದಕ್ಷಿಣದ ಅಯೋಧ್ಯೆಯನ್ನಾಗಿ ಮಾಡಲಿಕ್ಕೆ ಬಿಡೋದಿಲ್ಲ ಅನ್ನುವಂಥ ಯಾವ ಮರು ಸವಾಲನ್ನು ಒಡ್ಡಿದ್ರೋ ಅದನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಇದರಲ್ಲಿ ಗೌರಿಯ ಕೊಡುಗೆ ಕೂಡ ಸಾಕಷ್ಟಿದೆ. ಅಷ್ಟು ಮಾತ್ರ ಅಲ್ಲದೆ ಕರ್ನಾಟಕದ ಸಾಮಾಜಿಕ ಚಳುವಳಿಗಳ ವಲಯದ ಹತ್ತಿರದ ಪರಿಚಯ Gauri Lankesh ಅವರಾಗೋದಕ್ಕೆ ಕೂಡ ಈ ಚಳುವಳಿಗಳು ಕಾರಣ ಆದವು. ಅಲ್ಲಿಂದ ಆರಂಭ ಆದಂಥ ಗೌರಿಯ ಪ್ರಯಾಣ 2017ರ ತನಕ ನಿರಂತರವಾಗಿ ನಡೀತು. ಎಂದೂ ಎಂಥದ್ದೇ ಸಂದರ್ಭದಲ್ಲೂ ಗೌರಿ ಈ ಸಾಮಾಜಿಕ ಚಳುವಳಿಗಳ ಜೊತೆಗಿನ ಒಡನಾಟವನ್ನು ಕಡಿದುಕೊಳ್ಳಿಲ್ಲ. ತಾನು ಒಂದು ದೊಡ್ಡ ಆಗಿನ್ನೂ ಬಹಳ ವೇಗವಾಗಿ ಬೆಳೀತಾ ಇದ್ದಂತಹ ಒಂದು ಅಪಾಯಕಾರಿಯಾದ ಮುಖ್ಯವಾದಂಥ ಮುಂದಾಳುಗಳಲ್ಲಿ ಒಬ್ಬರಾಗಿದ್ದಂಥ ಗೌರಿ 2014ರ ನಂತರದಲ್ಲಿ ಅಷ್ಟಕ್ಕೆ ಸೀಮಿತರಾಗದೇ ತನ್ನ ಚಳುವಳಿಯ ವ್ಯಾಪ್ತಿಯನ್ನು ಇನ್ನಿತರ ಎಲ್ಲ ಬಗೆಯ ಸಾಮಾಜಿಕ ಆಂದೋಲನಗಳಿಗೂ ಕೂಡ ವಿಸ್ತರಿಸ್ಕೊಳ್ತಾ ಹೋದರು. 2015ರ ನಂತರ ಈ ದೇಶ ಕಂಡ ಅನೇಕ ಬಗೆಯ ಶೋಷಿತ ಸಮುದಾಯದ ಚಳುವಳಿಗಳು ಬಹಳ ವಿಶಿಷ್ಟವಾಗಿ ಎಲ್ಲರ ಗಮನ ಸೆಳೆದವು. ಅದೇ ರೀತಿ ಮತ್ತೊಂದು ಚಳುವಳಿ ಇಡೀ ದೇಶದ ಗಮನ ಸೆಳೆದು ಒಂದು ಹೊಸ ಸಂಚಲನವನ್ನು ಮೂಡಿಸಿದ್ರೆ ಅದು ವಿಶ್ವವಿದ್ಯಾಲಯಗಳ ಕ್ಯಾಂಪಸ್ಗಳಲ್ಲಿ ನಡೆದಂಥ ವಿದ್ಯಾರ್ಥಿ ಚಳುವಳಿ. ರೋಹಿತ್ ವೇಮುಲಾ ಹೈದರಾಬಾದ್ ಸೆಂಟ್ರಲ್ ಯೂನಿವರ್ಸಿಟಿಯ ಕ್ಯಾಂಪಸ್ನಲ್ಲಿ ಸುದೀರ್ಘ ಕಾಲ ಅತ್ಯಂತ ನ್ಯಾಯಯುತವಾದಂಥ ಹೋರಾಟ ನಡೆಸಿ ತನ್ನ ಬಲಿದಾನವನ್ನು ನೀಡಿದ ದಿನದಿಂದ ಆರಂಭಿಸಿ ಭಾರತದ ಬೇರೆ ಬೇರೆ ವಿಶ್ವವಿದ್ಯಾಲಯದ ಕ್ಯಾಂಪಸ್ಗಳು ಹೋರಾಟದ ಮುಖ್ಯ ತಾಣಗಳಾಗಿ ಪರಿವರ್ತನೆ ಆದವು. ಅದು ದೆಹಲಿಯ ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ ಆಗಿರಬಹುದು, ಬನಾರಸ್ ಹಿಂದೂ ವಿಶ್ವವಿದ್ಯಾಲಯ ಆಗಿರಬಹುದು, ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾಲಯ ಆಗಿರಬಹುದು, ಎಲ್ಲೆಡೆ ವಿದ್ಯಾರ್ಥಿಗಳು ಉತ್ತರದಿಂದ ಹಿಡಿದು ದಕ್ಷಿಣದ ತನಕ ವಿಶ್ವವಿದ್ಯಾಲಯಗಳ ಕ್ಯಾಂಪಸ್ಗಳಲ್ಲಿ ಹೋರಾಟದ ನಾಯಕತ್ವ ವಹಿಸಿಕೊಂಡು ಬೀದಿಗಿಳಿದರು. ಇಂಥ ಸಂದರ್ಭದಲ್ಲಿ ಈ ಎಲ್ಲ ಯುವ ನಾಯಕತ್ವವನ್ನು ಗೌರಿ ಅತ್ಯಂತ ಪ್ರೀತಿಯಿಂದ ತನ್ನ ಎದೆಗೆ ಹಚ್ಕೊಂಡ್ರು ಮತ್ತು ಇವರಲ್ಲಿ ಅನೇಕರನ್ನ ತನ್ನ ದತ್ತು ಮಕ್ಕಳು ಅಂತ ಕೂಡ ಅವರು ಘೋಷಣೆ ಮಾಡಿದ್ರು. ಕನ್ನಯ್ಯ ಕುಮಾರ್, ಶೆಹ್ಲಾ ರಶೀದ್, ಉಮರ್ ಖಾಲಿದ್, ತೀರ್ಕೊಂಡಿದ್ದಂತಹ ರೋಹಿತ್ ವೇಮುಲಾ ಮತ್ತು ಅದೇ ರೀತಿ ಗುಜರಾತ್ನಲ್ಲಿ ದಲಿತ ಯುವಜನರ ಮೇಲಿನ ಹಲ್ಲೆಯನ್ನು ಖಂಡಿಸಿ ದೊಡ್ಡದೊಂದು ಚಳುವಳಿಯ ನಾಯಕತ್ವ ವಹಿಸಿದ್ದಂಥ, ಊನಾ ಚಳುವಳಿ ಎಂದು ಪ್ರಖ್ಯಾತವಾದ ಚಳುವಳಿಯ ನಾಯಕತ್ವ ವಹಿಸಿದ್ದಂಥ ಯುವ ವಕೀಲ ಜಿಗ್ನೇಶ್ ಮೇವಾನಿ, ಈ ಎಲ್ಲರನ್ನೂ ಗೌರಿ ತನ್ನ ಮಕ್ಕಳು ಅಂಥೇಳಿ ಭಾವಿಸಿದರು. ಆ ರೀತಿ ಅವ್ರು ಭಾವಿಸೋದಕ್ಕೆ ಒಂದು ವಿಶೇಷವಾದಂಥ ಕಾರಣ ಇತ್ತು. ಯಾಕಂದರೆ ಅವತ್ತಿದ್ದಂತಹ ಒಂದು ಬಗೆಯ ಹತಾಶೆಯ ಸನ್ನಿವೇಶದಲ್ಲಿ ಈ ದೇಶದ ಸೌಹಾರ್ದ ಪರಂಪರೆ ಶಾಶ್ವತವಾಗಿ ಕಣ್ಮರೆಯಾಗತ್ತೇನೋ, ಅದು ಕುಸಿದು ಬಿದ್ದು ಹೋಗುತ್ತೇನೋ, ಇಲ್ಲಿನ ಒಂದು ಸೌಹಾರ್ದದ ಹೆಣಿಗೆ ಇನ್ನೆಂದೂ ಸರಿ ಹೋಗದೇ ಇರುವಂಥ ರೀತಿಯಲ್ಲಿ ಹಾನಿಗೊಳಗಾಗತ್ತೇನೋ ಅನ್ನೋ ಆತಂಕ ಎಲ್ಲರನ್ನು ಕಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಸ್ವತಃ ಗೌರಿಯವರು ಕೂಡ ತಾನೂ ಎಲ್ಲೋ ಹತಾಶಳಾಗಿದ್ದೀನೇನೋ ಎಂದು ಭಾವಿಸ್ತಿದ್ದಂಥ ಸಂದರ್ಭದಲ್ಲಿ ಎಲ್ಲರಲ್ಲಿ ಭರವಸೆಯ ಬೆಳಕನ್ನು ಮೂಡಿಸಿದ್ದು ಈ ಯುವ ನಾಯಕತ್ವ. ಇವರೆಲ್ಲರನ್ನ ಕೇವಲ ಚಳುವಳಿಗಾರರನ್ನಾಗಿ ಮಾತ್ರ ಅಲ್ಲದೆ ತನ್ನ ವ್ಯಕ್ತಿಗತ ಬದುಕಿನಲ್ಲಿ ತನ್ನ ಸ್ವಂತ ಮಕ್ಕಳಾಗಿ ಮತ್ತು ತನ್ನ ಸ್ಫೂರ್ತಿಯ ನಕ್ಷತ್ರಗಳಾಗಿ ಗೌರಿ ಅವರನ್ನು ಸ್ವೀಕರಿಸಿದ್ರು. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಆ ಸಂದರ್ಭದಲ್ಲಿ ಆರಂಭಗೊಂಡಂತಹ ಹೊಸ ಬಗೆಯ ಅಂಬೇಡ್ಕರ್ವಾದಿ ಯುವ ನಾಯಕತ್ವವನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಗೌರಿ ಹತ್ತಿರಕ್ಕೆ ತಗೊಂಡ್ರು. ಊನಾ ಚಳುವಳಿಯ ಮಾದರಿಯಲ್ಲೇನೆ ಕರ್ನಾಟಕದಲ್ಲಿ ಶೋಷಿತ ಸಮುದಾಯದ ಮೇಲಿನ ದಾಳಿಗಳ ವಿರುದ್ಧ ಇಲ್ಲಿನ ಪುರೋಹಿತಶಾಹಿ ಶಕ್ತಿಗಳು, ಬ್ರಾಹ್ಮಣ್ಯ ಮತ್ತು ಬಲಪಂಥೀಯ ಶಕ್ತಿಗಳು ಇಲ್ಲಿನ ದಲಿತ ಸಮುದಾಯದ ಮೇಲೆ, ಅಂಚೆಗೊತ್ತಲ್ಪಟ್ಟಂಥ ಸಮುದಾಯಗಳ ಮೇಲೆ, ಅವರ ಭೂಮಿಯ ಹಕ್ಕಿನ ಮೇಲೆ, ಆಹಾರದ ಹಕ್ಕಿನ ಮೇಲೆ ನಡೆಸ್ತಾ ಇದ್ದಂಥ ದಾಳಿಗಳನ್ನ ವಿರೋಧಿಸಿ ಉಡುಪಿಯಲ್ಲಿ ನಡೆದಂತಹ ಪ್ರವೀಣ್ ಪೂಜಾರಿ ಎಂಬ ಶೂದ್ರ ಸಮುದಾಯಕ್ಕೆ ಸೇರಿದಂಥ ಯುವಕನ ಬಹಳ ಘೋರವಾದಂಥ ಹತ್ಯೆಯನ್ನು ಖಂಡಿಸಿ ಇಂಥ ಅನೇಕ ಬಗೆಯ ಹಕ್ಕೊತ್ತಾಯಗಳನ್ನ ಮುಂದಿಟ್ಕೊಂಡು ಊನಾ ಚಳುವಳಿಯ ಮಾದರಿಯಲ್ಲಿ ಉಡುಪಿ ಚಲೋ ಕರ್ನಾಟಕದಲ್ಲಿ ಘೋಷಣೆಗೊಂಡಾಗ ಅದರ ನಾಯಕತ್ವ ವಹಿಸಿದ್ದಂತಹ ಇಲ್ಲಿನ ಯುವ ಅಂಬೇಡ್ಕರ್ವಾದಿ ಸಮೂಹವನ್ನು ಗೌರಿ ಹಿಂದಿನಿಂದ ಅತ್ಯಂತ ಪ್ರೀತಿಯಿಂದ ಬೆಂಬಲಿಸಿದರು ಮತ್ತು ಆ ಇಡೀ ಚಳುವಳಿಯ ಉದ್ದಕ್ಕೂ ಕೂಡ ಬಹಳ ಮೆಚ್ಚುಗೆಯಿಂದ ಅದರ ಜೊತೆ ಸೇರಿಕೊಂಡ್ರು. ಅಲ್ಲಿಂದ ಮುಂದೆ ಎಲ್ಲ ಬಗೆಯ ಜನ ಚಳುವಳಿಗಳು ಗೌರಿಗೆ ಅತ್ಯಂತ ಆಪ್ತವಾದಂಥ ಚಳುವಳಿಗಳಾದವು. ಗಾಯಕಿ ಪ್ರೇಮಲತಾ ಅವರ ಪ್ರಕರಣ ನಡೆದಂಥ ಸಂದರ್ಭದಲ್ಲಿ ಮಹಿಳಾ ಚಳುವಳಿಯ ಜೊತೆಗೆ ಸೇರಿಕೊಂಡು ನ್ಯಾಯಕ್ಕೋಸ್ಕರ ಆಗ್ರಹ ಮಾಡಿದ್ರಲ್ಲಿ, ಅದಾದ ನಂತರದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ ಚಳುವಳಿಗಳ ಜೊತೆಲಿ ಸೇರಿ ಅವರ ಹಕ್ಕುಗಳಿಗೋಸ್ಕರ ಹೋರಾಟದ ಜೊತೆಗೂಡಿದ್ರಲ್ಲಿ, ಪ್ರತಿಯೊಂದು ಆಂದೋಲನವನ್ನು ಕೂಡ ಹತ್ತಿರದಿಂದ ಗಮನಿಸಿ ಆ ಎಲ್ಲರ ಧ್ವನಿಯನ್ನು ಇನ್ನಷ್ಟು ಬಲಗೊಳಿಸೋದಕ್ಕೆ ತನ್ನ ಕೊಡುಗೆಯನ್ನು ನೀಡಿದ್ರಲ್ಲಿ ಗೌರಿ ವಿಶೇಷವಾಗಿ ಬೆಳೀತಾ ಹೋದರು ಮತ್ತು ಚಳುವಳಿಗಳನ್ನು ತನ್ನೊಳಗಡೆ ಬೆಳೆಸ್ಕೊಳ್ತಾ ಹೋದರು. ಬಹುಶಃ ಈ ಎಲ್ಲ ಬಗೆಯ ಚಳುವಳಿಗಳ ಒಡನಾಟವೇ ಗೌರಿಯವರನ್ನು ಆ್ಯಕ್ಟಿವಿಸ್ಟ್ ಜರ್ನಲಿಸ್ಟ್ ಗೌರಿಯನ್ನಾಗಿ ರೂಪಿಸ್ತು ಮತ್ತು ಕೊನೆಗೆ ಅವರ ಹತ್ಯೆಯ ನಂತರ ಸೆಪ್ಟೆಂಬರ್ 12ನೇ ತಾರೀಕು ಬೆಂಗಳೂರಿಗೆ ಉಕ್ಕೇರಿ ಬಂದಂಥ ಜನಪ್ರವಾಹಕ್ಕೆ ಕಾರಣ ಆಯಿತು. ಈ ಬಗೆಯ ಪ್ರತಿಸ್ಪಂದನೆ ಕೇವಲ ನಮ್ಮ ದೇಶಕ್ಕೆ ಅಥವಾ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗಿರಲಿಲ್ಲ. ಕೆನಡಾ, ಅಮೆರಿಕಾ ಮೊದಲುಗೊಂಡಂತೆ ಅನೇಕ ದೇಶಗಳಲ್ಲಿ ಗೌರಿಯವರ ಪರವಾಗಿ ಧ್ವನಿಗಳು ಎದ್ವು. ರಷ್ಯಾದ ಅನ್ನಾ ಪುಲಿಟ್ಸ್ಕೋಸ್ಕಯ ಎಂಬಂತಹ ಪತ್ರಕರ್ತೆಯನ್ನು ಇದೇ ಬಗೆಯಲ್ಲಿ ಕೊಲೆ ಮಾಡಿದ್ದರ ನೆನಪಿನಲ್ಲಿ ಗೌರಿಯವರಿಗೆ ಮರಣೋತ್ತರವಾಗಿ ಪ್ರಶಸ್ತಿಯನ್ನು ಕೂಡ ಘೋಷಣೆ ಮಾಡಲಾಯಿತು. ಇವತ್ತಿನವರೆಗೂ ಗೌರಿ ಇಡೀ ಪ್ರಪಂಚದಲ್ಲಿ ಮಾಧ್ಯಮ ರಂಗದ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿದಂಥ, ತನ್ನ ವೃತ್ತಿಧರ್ಮಕ್ಕಾಗಿ ತನ್ನ ಪ್ರಾಣವನ್ನು ಕೂಡ ತ್ಯಾಗ ಮಾಡಲಿಕ್ಕೆ ಸಿದ್ಧಳಾದಂತಹ, ಜನರ ಶೋಷಿತರ ಅಂಚಿಗೊತ್ತಲ್ಪಟ್ಟಂಥವರ ಧ್ವನಿಯಾಗಿ ಅವರ ಹಕ್ಕುಗಳಿಗಾಗಿ ಹೋರಾಟ ಮಾಡಿದಂತಹ ಹೋರಾಟಗಾರ್ತಿಯಾಗಿ ಗೌರಿ ನೆನಪಿಸಿಕೊಳ್ಳಲ್ಪಡ್ತಾರೆ. ಹಾಗಾಗಿ ಇಂದು ಗೌರಿಯ ದಿನ, ಗೌರಿ ಹುಟ್ಟಿದ ದಿನ. ಹೋರಾಟಗಾರ್ತಿಯಾಗಿ, ಒಬ್ಬ ಗೆಳತಿಯಾಗಿ, ಅತ್ಯುತ್ತಮ ಸ್ನೇಹಿತೆಯಾಗಿ ಗೌರಿಯವರನ್ನು ಅನೇಕರು ನೆನಪಿಸ್ಕೊಳ್ತಾರೆ. ಹಾಗೆ ನಾವು ಕೂಡ ಗೌರಿಯವರನ್ನ ನೆನಪಿಸ್ಕೊಳ್ಳೋಣ. ಇವತ್ತಿನ ದಿನ ಯಾವ ಹಕ್ಕುಗಳ ರಕ್ಷಣೆಗಾಗಿ ಗೌರಿ ಧ್ವನಿ ಎತ್ತಿದ್ರೋ ಅಂತಹ ಕೆಲಸ ಮುಂದುವರಿಬೇಕಾಗಿದೆ. ಇಂದಿಗೂ ಕೂಡ ಭಾರತದಲ್ಲಿ ಪತ್ರಕರ್ತರು, ಸತ್ಯದ ಪರವಾದಂತಹ ಹೋರಾಟಗಾರರು ಅಪಾಯದ ತೂಗುಕತ್ತೆಯಿಂದ ಪಾರಾಗಿಲ್ಲ. ಕೆಲವೇ ವರ್ಷಗಳ ಹಿಂದೆ ಹೋರಾಟಗಾರ್ತಿ ಪತ್ರಕರ್ತೆ Gauri Lankesh ಅವರ ಆಪ್ತ ಗೆಳತಿ ತೀಸ್ತಾ ಸೆಟ್ಲ್ವಾಡ್ ಅವರನ್ನು ಸಣ್ಣ ಕಾರಣಗಳಿಗಾಗಿ 70 ದಿವಸಕ್ಕಿಂತ ಹೆಚ್ಚು ಕಾಲ ಬಂಧನದಲ್ಲಿಟ್ಟಿದ್ದನ್ನು ನಾವು ನೆನಪಿಸ್ಕೊಳ್ಬಹುದು. ಪತ್ರಕರ್ತರು ಇವತ್ತಿಗೂ ತಮ್ಮ ಪ್ರಾಣಾಪಾಯವನ್ನು ಲೆಕ್ಕಿಸದೇನೆ ಸತ್ಯದ ಪರವಾಗಿ ಹೋರಾಡಬೇಕಾದಂಥ ಪರಿಸ್ಥಿತಿಯಲ್ಲಿದ್ದಾರೆ. ಆಲ್ಟ್ ನ್ಯೂಸ್ನ ಸಹ ಸಂಸ್ಥಾಪಕರಾದಂಥ ಜುಬೇರ್ ಅವರು ಈಗಲೂ ಕೂಡ ಆ ಅಪಾಯದಿಂದ ಮುಕ್ತರಾಗಿಲ್ಲ. ವಕೀಲರಾದಂಥ ಹೋರಾಟಗಾರರಾದಂಥ ನದೀಮ್ ಖಾನ್ ಅವರ ಮೇಲೆ ಇತ್ತೀಚೆಗೆ ತಾನೇ ಒಂದು ಪ್ರಕರಣದಡಿಯಲ್ಲಿ ಅವರನ್ನು ಬಂಧಿಸುವಂಥ ಪ್ರಯತ್ನ ನಡೆದಿದ್ದನ್ನು ಕೂಡ ನಾವೆಲ್ಲ ನೆನಪಿಸ್ಕೊಳ್ಬಹುದು. ಅದೇ ರೀತಿಯಲ್ಲಿ ಸುಮಾರು 20ಕ್ಕಿಂತ ಹೆಚ್ಚು ಮುಸ್ಲಿಂ ಪತ್ರಕರ್ತೆಯರು, ಬರಹಗಾರ್ತಿಯರ ಮುಖಗಳನ್ನು ವಿರೂಪಗೊಳಿಸಿ ಅವ್ರನ್ನ ಅತ್ಯಂತ ಅವಹೇಳನಕಾರಿಯಾದಂಥ ರೀತಿಯಲ್ಲಿ ಅಂತರ್ಜಾಲದಲ್ಲಿ ಬಿಂಬಿಸುವಂಥ ಸುಲ್ಲಿ ಡೀಲ್ಸ್ ಮತ್ತು ಬುಲ್ಲಿ ಬಾಯ್ಸ್ ಎಂಬಂತಹ ಆ್ಯಪ್ಗಳನ್ನು ತಯಾರು ಮಾಡಿ ವಿಕೃತವಾದಂಥ ಬಲಪಂಥೀಯ ಮನಸ್ಥಿತಿಯನ್ನು ಮೆರೆದಿದ್ದನ್ನು ನಾವೆಲ್ಲ ನೆನಪಿಸ್ಕೊಳ್ಬಹುದು. ಈ ಎಲ್ಲದರ ಹಿನ್ನೆಲೆಯಲ್ಲಿ Gauri Lankesh ಅವರ ಆದರ್ಶಗಳ ಪರವಾದ ಹೋರಾಟ ಅಥವಾ ಯಾವ ತತ್ವಗಳಿಗಾಗಿ ಅವರು ಗಟ್ಟಿಯಾದಂಥ ಧ್ವನಿ ಎತ್ತಿದ್ರೋ ಅವುಗಳಿಗಾಗಿ ನಮ್ಮ ಕೆಲಸವನ್ನು ಮುಂದುವರಿಸೋದು ಇವತ್ತಿಗೂ ಅತ್ಯಗತ್ಯವಾಗಿದೆ. ಮತ್ತು ಅದೇನೇ ನಮ್ಮನ್ನು ಅಗಲಿದ ಗೌರಿ ಅವರಿಗೆ ನಾವು ಸಲ್ಲಿಸಬಹುದಾದಂಥ ಅತ್ಯಂತ ಅರ್ಥಪೂರ್ಣವಾದಂಥ ಶ್ರದ್ಧಾಂಜಲಿ ಆಗಬಲ್ಲದು. ಆ ನಿಟ್ಟಿನಲ್ಲಿ ಗೌರಿಯವರನ್ನು ಇನ್ನಷ್ಟು ಹತ್ತಿರದಿಂದ ಪರಿಚಯಿಸ್ಕೊಳ್ತಾ ಅವರ ಆದರ್ಶಗಳಿಗಾಗಿ, ತತ್ವಗಳಿಗಾಗಿ ನಾವೆಲ್ಲರೂ ಕೂಡ ಜೊತೆಗೂಡೋಣ, ಜೊತೆಯಾಗಿ ನಮ್ಮ ಧ್ವನಿಯನ್ನು ಎತ್ತೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.